ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾರೋ ಮಾರಣಾಂತಿಕ ಹಲ್ಲೆ ನಡೆಸಿ ಪ್ರಾಣಾಪಾಯದಿಂದ ಪಾರಾದಳು ಚಾರು. ಆಕೆ ನೋವಿನಲ್ಲಿರುವಾಗ ಆಕೆಯ ಗುಣಗಳನ್ನು ಇಂಚಿಂಚಾಗಿ ಎಲ್ಲರೆದುರು ವಿವರಿಸುತ್ತಾ ತನ್ನ ನೋವು ಹೊರಹಾಕಿದ್ದ ಬೀಬಿ. ಮೊದಮೊದಲು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದ ಅಜ್ಜ ಈಗೀಗ ಅವಳ ಒಳ್ಳೆತನಕ್ಕೆ ಮಣಿಯುತ್ತಿದ್ದಾರೆ. ಚಾರು ಮೇಲೆ ಆಕೆಯ ಮೇಲೆ ತನಗೇನಾದರೂ ಒಲವಾಗಿದೆಯಾ ಎಂದು ತನ್ನನ್ನೇ ಸಂಶಯದಿಂದ ಪ್ರಶ್ನಿಸಿಕೊಳ್ಳುತ್ತಾ ಲಕ್ಕಿ ಚಾರು ಜೊತೆಗೆ ದೊಡ್ಮನೆ ಸೇರಿದ. ಆಸ್ಪತ್ರೆ ತನಗಿಷ್ಟವಿಲ್ಲ ಎಂದ ಕೂಡಲೇ ಯಾರೊಬ್ಬರನ್ನೂ ಲೆಕ್ಕಿಸದೆ ತನ್ನ ಮಡದಿಯನ್ನು ಮನೆಗೆ ಕರೆತಂದ ಲಕ್ಕಿ. ಕಾರಿನಿಂದ ಮಡದಿಗೆ ಇಳಿಯಲು ಕಷ್ಟವಾಗಬಹುದೇನೋ ಎಂದಾಲೋಚಿಸಿದವ ಕಾರ್ ನಿಲ್ಲಿಸಿ ಪಟ್ಟನೆ ಅವಳೆಡೆಗೆ ಬಂದು ತಾನೇ ಕಾರ್ ಕದವನ್ನು ತೆರೆದು ಬಾ ವೈಫಿ ಎಂದು ಕೈ ಮುಂದೆ ಚಾಚಲು ಅವನ ಕೈಗೆ ಕೈ ಕೊಟ್ಟು ಇಳಿದಳು. ಹಾಗೆ ಇಳಿದವಳಿಗೆ ನಡೆಯಲು ಕಷ್ಟವಾದರೆ ಎಂದಾಲೋಚಿಸಿದವ ತನ್ನ ತೋಳಿನಲ್ಲಿ ಹೊತ್ತನು. ಅಸುರ, ನಾನು ಆರಾಮಾಗಿ ನಡೀತೀನಿ, ಇಳಿಸು ನನ್ನ ಎಂದವಳನ್ನ ನೋಡಿ, ನೀನು ಆರಾಮಾಗಿ ನಡೆಯೋದು ಗೊತ್ತಿರೋ ವಿಚಾರ, ಆದರೆ ನಿನ್ನ ದೇಹಕ್ಕೆ ಆರಾಮು ಬೇಕು ವೈಫಿ ಎಂದು ಬಾಯಿ ಮುಚ್ಚಿಸಿದ. ಅವನ ಒಂದೊಂದು ಹೆಜ್ಜೆಗೂ ಅವಳ ನೋಟ ಅವನ ದಿಟ್ಟಿಸೋಕೆ ಶುರು ಮಾಡಿತು. ಒಮ್ಮೆ ಎದುರಿಗೆ, ಮತ್ತೊಮ್ಮೆ ಅವಳತ್ತ ನೋಡ್ತಾ ನಕ್ಕನು. ಇಬ್ಬರಿಗೂ ಹೇಳತೀರದ ಪ್ರೀತಿ ಕಾಳಜಿ ಅವರಿಬ್ಬರ ಕಣ್ಣಿಗೂ ತಿಳಿದಿತ್ತು. ಆಕೆ ಮನೆಗೆ ಬರುತ್ತಲೇ ಕೆಟ್ಟ ದೃಷ್ಟಿ ಏನಾದರೂ ಬಿದ್ದಿರಬಹುದೆಂದು ಅಜ್ಜಿ ಚೆಲುವಿಗೆ ಆರತಿ ಮಾಡಿ ಒಳಗೆ ಕರೆದುಕೊಳ್ಳಲು ಹೇಳಿದ್ರು. ಅದರಂತೆ ಚೆಲುವಿ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗಡೆ ಬರಮಾಡ್ಕೊಂಡ್ಳು. ಮನೆಗೆ ಸೊಸೆ ಕಾವಲಿ ಕಾಯುವಂತೆ ಅಜ್ಜ ತಮ್ಮ ತೋಟದಲ್ಲಿ ಕೆಲಸ ಮಾಡುವವರನ್ನ ಹಾಗೆ ಗೊತ್ತಿದ್ದ ಕೆಲ ಕೆಲಸಗಾರರನ್ನು ನೇಮಿಸಿದ್ರು. ಆಕೆಗೆ ಪ್ರಾಣಾಪಾಯ ಇರಬಹುದೇನೋ ಎನ್ನುವ ಕಾರಣಕ್ಕೆ ಲಕ್ಕಿ ಕೂಡ ಒಂದು ಕ್ಷಣವೂ ದೂರ ಇರದಂತೆ ಆಲೋಚಿಸಿದ. ಚಾರು ವಿಚಾರದಲ್ಲಿ ಮತ್ತೊಮ್ಮೆ ತಪ್ಪು ಮಾಡಬಾರದೆಂದು ದಿಯಾ ಇರುವ ಸತ್ಯವನ್ನೆಲ್ಲ ತನ್ನ ತಂದೆಗೆ ಹೇಳುವ ನಿರ್ಧಾರ ಮಾಡ್ತಾಳೆ. ಆದರೆ ಆಕಾಶ್ ಜೊತೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡವರಂತೆ ಅದಾಗಲೇ ಶ್ರೀಕಂಠರವರು ಅವಳ ಕಣ್ಣ ಮುಂದೆ ಪ್ರತ್ಯಕ್ಷರಾಗಿರುತ್ತಾರೆ. ನೋಡಿದ ದಿಯಾ ಹಾಗೂ ಆಕಾಶ್ ಒಬ್ಬರನ್ನೊಬ್ಬರು ನೋಡಿಕೊಂಡು ಗಾಬರಿಯಾಗುತ್ತಾರೆ. ಸತ್ಯ ಹೇಳಬೇಕೆಂದ್ಕೊಂಡ್ರೂ ಹೇಳುವ ಧೈರ್ಯ ಈಗ ಅವಳಲ್ಲಿಲ್ಲ. ಅಪ್ಪ, ಅದು ನಾನು ಆಕಾಶ್ ಹತ್ರ ಎಂದು ವಿರಾಮ ನೀಡುತ್ತಾ ಮಾತನಾಡ್ತಿರುವಾಗ, ಅದ್ಯಾಕೆ ಅಷ್ಟೊಂದು ಬೆವರುತ್ತಾ ಇರೋದು? ಈಗೇನು ಹುಲಿನ ಸಿಂಹನ ಬಂದಿರೋದು? ನಾನು ನೋಡ್ತಾನೇ ಇದ್ದೀನಿ. ಸುಮ್ಮನೆ ಸುಮ್ಮನೆ ಬಂದು ಆಕಾಶ್ ಜೊತೆ ಜಗಳ ಮಾಡ್ತೀಯಲ್ಲ, ಪಾಪ ಆ ಹುಡುಗ. ಅವನ ಅಣ್ಣ ಆ ಲಕ್ಕಿ ಕೀಚಕ, ರೌಡಿ, ದಖಾಯತ. ಹಾಗಂತ ಈ ಹುಡುಗ ಕೂಡ ಹಾಗೆ ಅಂತ ಹೇಳಕ್ಕೆ ಬರಲ್ಲ. ಸುಮ್ಮನೆ ಜಗಳ ನಿಲ್ಲಿಸು ಎಂದವರು ಆಕಾಶ್ ಕಡೆಗೆ ನೋಡಿ, ಕ್ಷಮಿಸಪ್ಪ ಆಕಾಶ್, ಇವಳು ಸ್ವಲ್ಪ ಹಾಗೆ ಎಂದಾಗ ಹೋದ ಉಸಿರು ವಾಪಸ್ಸಾದಂತೆ ಆಕಾಶ್ ದಿಯಾ ಮುಖ ನೋಡಲು ಆಕೆ ಮುಖ ಸಿಂಡರಿಸಿಕೊಳ್ಳುತ್ತಾ ರೂಮಿನೊಳಗೆ ಹೋದಳು. ಆದರೆ ಅವಳ ತಲೆಯಲ್ಲಿ ಯಾರಿಗೆ ಏನಾಗಿರಬಹುದು, ಚಾರು ಹೇಗಿದ್ದಾಳೆ ಎನ್ನುವ ಚಿಂತೆ ಕೂತಿತ್ತು. ಹೊರಗಡೆ ಶ್ರೀಕಂಠ ಜೊತೆಯಲ್ಲಿ ಮಾತನಾಡ್ತಿದ್ದ ಆಕಾಶ್ ಮನಸ್ಸಲ್ಲೂ ಯಾಕೆ ಬೀಬಿ ಫೋನ್ ತೆರೀಲಿಲ್ಲ, ಅಲ್ಲಿ ಏನಾಗಿರಬಹುದು ಎನ್ನುವ ಕುತೂಹಲ, ಅನುಮಾನ, ಸಂಶಯ ಮೂಡಿತ್ತು. ಇತ್ತ ಲಕ್ಕಿ ಚಾರುಗಾಗಿ ತೋರುತ್ತಿರುವ ಪ್ರೀತಿ ನೋಡ್ತಾ ನೋಡ್ತಾ ಸಂತೋಷ್ ಮನವೇಕೋ ತಾನು ಮಾಡ್ತಿರುವುದು ಸರಿಯಲ್ಲ, ತಪ್ಪು ಎನ್ನಲು ಶುರು ಮಾಡಿತ್ತು. ಅವನೇನು ಕೆಟ್ಟವನಲ್ಲ. ಚಾರು ಮೇಲಿನ ಪ್ರೀತಿ ಮೋಹ ಒಂದು ರೀತಿಯಲ್ಲಿ ಕೆಟ್ಟವರನ್ನಾಗಿ ಮಾಡಿಸಿದ್ದು ನಿಜ. ಹುಟ್ಟಿನಿಂದ ಇಲ್ಲಿಯ ತನಕ ತನಗೆ ಯಾರು ಪ್ರೀತಿಯನ್ನು ಕೊಡೋರಿಲ್ಲ ಎನ್ನುವುದು ಒಂದೇ ಒಂದು ಕಾರಣಕ್ಕೆ ಚಾರು ಮೇಲಿನ ಪ್ರೀತಿಯನ್ನು ಬಿಟ್ಟು ಕೊಡುವ ಮನವಿಲ್ಲದೆ ತಪ್ಪು ಮಾಡಿದ್ದು ನಿಜ. ಆದರೆ ಲಕ್ಕಿ ತೋರಿಸ್ತಿದ್ದ ಪ್ರೀತಿ, ಚಾರು ಕಣ್ಣಲ್ಲಿ ಲಕ್ಕಿ ಮೇಲಿರುವ ಒಲವು ನೋಡ್ತಾ ಅಮೂಲ್ಯ ಹೇಳಿದ ಮಾತು ಸರಿ ಎನ್ಸೋಕೆ ಶುರುವಾದಂತೆ ಆಲೋಚಿಸುವುದು ಶುರು ಮಾಡಿದ್ದ. ಹಾಗೆಯೇ ಆಲೋಚಿಸುವಾಗ ಆಕಾಶ್ ಕಡೆಯಿಂದ ಕರೆ ಬಂದಿತ್ತು. ಚಾರು ಕಾಣದೆ ಮೊಬೈಲ್ ಕಡೆ ಗಮನ ಹರಿಸದ ಸಂತೋಷ್ ಈಗ ಮೊಬೈಲ್ನತ್ತ ಮುಖ ಮಾಡಿದ್ದ. ಆಕಾಶ್ ಕರೆ ನೋಡಿದ ಕೂಡಲೇ ಕರೆ ಸ್ವೀಕರಿಸಿ, ಹೇಳು ಆಕಾಶ್ ಎಂದಾಗ, ಬ್ರೋ ಚಾರು ಸಿಕ್ಕಿದಾಳಾ ಎಂದು ಪ್ರಶ್ನಿಸುತ್ತಾನೆ ಆಕಾಶ್. ಅವನ ಪ್ರಶ್ನೆ ಕೇಳಿ ಅಚ್ಚರಿಗೊಳಗಾಗಿ ಸಂತೋಷ್, ನಿನ್ಗೆ ಹೇಗೆ ಗೊತ್ತು ಎಂದು ಪ್ರಶ್ನಿಸಲು, ಆಗಲೇ ನಾನು ನಿಮಗೆ ಕಾಲ್ ಮಾಡಿದ್ದೆ, ಬಟ್ ನೀವು ಕರೆ ಸ್ವೀಕರಿಸದಿದ್ದಾಗ ಲಕ್ಕಿ ಕಾಲ್ ಮಾಡಿದೆ, ಅವನು ಚಾರು ಕಾಣಿಸ್ತಿಲ್ಲ ಅಂತ ಹೇಳ್ದ, ಆಮೇಲೆ ಕಾಲ್ ಮಾಡ್ತೀನಿ ಅಂದ, ಮಾಡಲಿಲ್ಲ, ಅಲ್ಲೆಲ್ಲ ಓಕೆ ತಾನೇ, ಚಾರು ಆರಾಮಿದ್ದಾರೆ ತಾನೆ ಎಂದು ಕೇಳಿದಾಗ, ಹೌದು ಎಲ್ಲ ಓಕೆ, ಮತ್ತೆ ವಿಚಾರ ಎಂದಾಗ, ದಿಯಾ ಮತ್ತು ಅಂಕಲ್ ಇಬ್ಬರು ಊರಿಗೆ ಬಂದಿದ್ದಾರೆ, ಮನೆ ಬೀಗ ಹಾಕಿದೆ, ನೀವು ನೋಡಿದರೆ ಹಳ್ಳಿಯಲ್ಲೇ ಇದ್ದೀರಾ, ಬೀಗ ಎಲ್ಲಿ ಎಂದು ಕೇಳಲು, ಓ ಹಾ ತಂಗಿ ಹೆಲ್ತ್ ಇಶ್ಯೂ ಅಂತ ಈ ಕಡೆ ಬಂದಿದ್ದೆ, ಒಂದು ಕೆಲಸ ಮಾಡು, ಮೇಲೆ ರೂಮಿದೆ, ಅಲ್ಲೇ ಒಂದು ಲಾಕರ್ ಕೂಡ ಇದೆ, ಅದರಲ್ಲಿ ಇನ್ನೊಂದು ರೂಮ್ ಕೀ ಇದೆ, ಅದರಲ್ಲಿ ಓಪನ್ ಮಾಡಿ ಅದು ಡೂಪ್ಲಿಕೇಟ್ ಕೀ ವರ್ಕ್ ಆಗುತ್ತೆ ಎಂದಾಗ, ಸರಿ ಬ್ರೋ, ಚಾರು ಎಲ್ಲಿಗೆ ಹೋಗಿದ್ರು, ಅವಳಿಂದ ಇಲ್ಲಿ ರಾಮಾಯಣ ಮಹಾಭಾರತ ಎಲ್ಲ ಆಗ್ತಿತ್ತು, ಬುದ್ಧಿ ಇಲ್ವಾ, ಟೆನ್ಷನ್ ಕೊಟ್ಟರು ಎನ್ನಲು, ಸಾಕು ನಾನು ಹಳ್ಳಿಯಲ್ಲಿದ್ದೀನಿ ಅಂತ ನಿನಗೆ ಯಾರು ಹೇಳಿದ್ದು ಎಂದು ಕೇಳಲು, ನನಗೂ ಗೊತ್ತಿರಲಿಲ್ಲ, ಹಾಗೆ ಲಕ್ಕಿ ಕಾಲ್ ಮಾಡಿದೆ, ಅವನು ನಿಮ್ಗೆ ಹೇಳ್ತೀನಿ ಅಂದ, ಡೌಟ್ ಬಂತು ಅಷ್ಟೇ, ನೀವು ಅಲ್ಲೇ ಇರ್ಬೋದು ಅಂತ ಎನ್ನಲು, ಓಕೆ ದಿಯಾ ಮತ್ತು ಅಂಕಲ್ ಹುಷಾರು, ನಾನು ಬೇಗ ಬರ್ತೀನಿ ಎಂದು ಕರೆ ಕಟ್ ಮಾಡಿದ್ದ ಸಂತೋಷ್. ಚಾರು ಹುಷಾರಾಗಿದ್ದಾಳೆ ಎನ್ನುವ ವಿಚಾರ ಕೇಳಿದ ಆಕಾಶ್ ತಟ್ಟನೆ ದಿಯಾ ಬಳಿ ಬಂದು ಆಕೆ ಸುರಕ್ಷಿತವಾಗಿದ್ದಾರೆ ಎನ್ನುತ್ತಾನೆ. ಆದರೂ ನಂಬದ ದಿಯಾ, ನೀವು ಕ್ಷಣ ಕ್ಷಣಕ್ಕೂ ಬದಲಾಗುವ ಉಸಿರು ಬಳ್ಳಿಗಳು, ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಾನು ನಂಬಲ್ಲ, ಒಂದ್ಸತಿ ಚಾರು ಜೊತೆ ಮಾತಾಡಬೇಕು, ಆಗಷ್ಟೇ ನಂಬೋದು. ರಾತ್ರಿ ಹೊತ್ತಿಗೆ ಚಾರು ಜೊತೆ ಮಾತಾಡ್ಸಿಲ್ಲ ಅಂದರೆ ಅಪ್ಪನ ಹತ್ರ ಸತ್ಯ ಹೇಳಿ ನಿಮ್ಮ ಮನೆ ಮಾನ ಹರಾಜು ಹಾಕ್ತೀನಿ ಎಂದು ಎಚ್ಚರಿಸುತ್ತಾ ಹೋಗುತ್ತಾಳೆ. ಒಂದ್ಸಾರಿ ನಂಬಿಕೆ ಕಳ್ಕೊಂಡ್ರೆ ಅದನ್ನು ಮರಳಿ ಪಡೆಯುವುದು ದೂರದ ಮಾತು. ಸಂಜೆ ಸೂರ್ಯ ತನ್ನ ಗೂಡಿಗೆ ಸೇರ್ಕೊಂಡ ಸಮಯವದು. ಚಾರು ನಿದ್ರಿಸುತ್ತಿರುವಾಗ ಆಕೆಯ ಪಕ್ಕದಲ್ಲಿ ಕುಳಿತು ಅವಳ ಸುಂದರವಾದ ಮುಖವನ್ನು ನೋಡ್ತಾ, ನಿನ್ನೆ ರಾತ್ರಿ ಕಾಣಿಸದೇ ಇದ್ದಾಗ ನನ್ನನ್ನೇ ನಾನು ಕಳ್ಕೊಂಡೆ ಅನ್ನಿಸ್ತು ವೈಫಿ. ಮೊದಲನೇ ಸಲ ನಾನು ಅಷ್ಟು ಟೆನ್ಷನ್ ಪಟ್ಟೆ ಅನ್ನಿಸ್ತು. ರಾತ್ರಿ ಕಳೆದು ಹಗಲು ಬಂದಾಗಲೂ ನೀನು ಕಾಣಿಸ್ದೇ ಇದ್ದಾಗ ನನಗೆ ಪ್ರಪಂಚನೇ ಬೇಡ ಅನ್ನಿಸ್ಬಿಡ್ತು ವೈಫಿ. ನಿನ್ನೆನೇ ಗೊತ್ತಾಗಿದ್ದು ನಾನು ನಿನ್ನ ಇಷ್ಟೊಂದು ಹಚ್ಕೊಂಡಿದ್ದೀನಿ ಅಂತ. We are truly connected. ನೀನಿಲ್ಲ ಅಂದರೆ ಅಸುರ ಇರಲ್ಲ ಅನಿಸುತ್ತೆ ವೈಫಿ. ನಿನ್ನ ವಿಚಾರದಲ್ಲಿ ತುಂಬ ವೀಕ್ ನಾನು ಎನ್ನುತ್ತಾ ಅವಳ ಕೈ ಹಿಡಿದು ಅವಳ ಕೈಗೆ ಹಾಕಿದ್ದ ಬ್ಯಾಂಡೇಜ್ ನೋಡ್ತಾ, ನನ್ನಿಂದ ಎಷ್ಟು ರಿಸ್ಕ್ ನಿಂಗೆ, ಇದೆಲ್ಲ ಬೇಕಾ ವೈಫಿ? ಒಂದ್ಸಲ ಒಂದೇ ಒಂದು ಸಲ ಹೇಳು ವೈಫಿ, ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ, ಯಾವ ಲಾಭನೂ ಕೇಳದೆ ಕರ್ಕೊಂಡು ಹೋಗ್ತೀನಿ ಎಂದು ಕೈಯನ್ನು ತನ್ನ ಹಣೆಗೆ ಒತ್ತಿಕೊಳ್ಳುತ್ತಾ ಕುಳಿತಿರುವಾಗ ಎಚ್ಚರಗೊಳ್ಳುತ್ತಾಳೆ ಚಾರು. ಮೆಲ್ಲಗೆ ಕಣ್ತರೆಯುವ ಚಾರು ಅವಳ ಕೈ ಅಸುರನ ಕೈಯೊಳಗೆ ಬೆಚ್ಚಗೆ ಮನೆ ಮಾಡಿದ್ದು ನೋಡಿ, ಏನಾಯ್ತು ಅಸುರ? ಮೆಲ್ಲಗೆ ಸನ್ನೆ ಮಾಡಿ ಕೇಳ್ತಾಳೆ. ಏನಿಲ್ಲ ವೈಫಿ ಎಂದು ತಲೆಯಾಡಿಸಿದ. ಹಾಗೆ ಮೇಲೆ ಏಳಲು ಅಲುಗಾಡುತ್ತಿದ್ದವಳನ್ನು ಕಂಡು ತಾನೇ ಅವಳ ಬೆನ್ನಿಗೆ ದಿಂಬಿಟ್ಟು ಕೂರುವುದಕ್ಕೆ ಸಹಾಯ ಮಾಡ್ತಾನೆ ಲಕ್ಕಿ. ಎದ್ದು ಕುಳಿತವಳು, ಏನೋಪ್ಪ ಅಸುರನಿಗೆ ಸಿಕ್ಕಾಪಟ್ಟೆ ಕೇರಿಂಗ್ ಬಂದ್ಬಿಟ್ಟಿದೆ ಎಂದು ರೇಗಿಸಲು ಅವಳ ಪಕ್ಕ ತಾನು ಕೂತು, ಮತ್ತೆ ಸುಮ್ಮನೆನಾ ನನ್ನ ಹೆಂಡತಿ ನೀನು ಎಂದು ನಕ್ಕ. ಆದರೆ ಇದು ಟೆಂಪರರಿ ಪೋಸ್ಟ್ ಅಲ್ವಾ ಅಸುರ ಕೇಳಿ ನಕ್ಕಳು. ಅವಳ ಮಾತು ಅವನ ಮನ ಮುಟ್ಟಿತು. ಆದರೂ ನೀನ್ ತಾನೇ ನನ್ನ ಮೊದಲನೇ ಹೆಂಡತಿ ಎಂದು ಹಾಸ್ಯ ಮಾಡಿದ. ಹ್ಞೂ ಯೋಚನೆ ಮಾಡು ಅಸುರ, ಕಡೆ ಹೆಂಡತಿ ಕೂಡ ನಾನೇ ಆಗಿರ್ತೀನಿ ಎಂದಾಗ ಈಗೀಗ ಅದೇ ಯೋಚನೆ ಶುರುವಾದ ಹಾಗಿದೆ ವೈಫಿ. ಮನಸ್ಸಿಗೆ ಹೌದು ಅನ್ಸಿದ್ರೆ ಫಸ್ಟ್ ಆ್ಯಂಡ್ ಲಾಸ್ಟ್ ನೀನೇನೆ ಎಂದುಕೊಂಡವ, ಲವ್ ಆಗಿದೆ ಅಂತ ಒಪ್ಕೋ ವೈಫಿ ಎನ್ನುತ್ತಾ ಅವಳ ಮುಂಗುರುಳನ್ನು ಹಿಂದೆ ಸೇರಿಸಲು, ನೀನೂ ಅಷ್ಟೇ ಅಸುರ ಎಂದು ನಕ್ಕಳು. ಇಬ್ಬರು ಕೆಲ ನಿಮಿಷಗಳ ಕಾಲ ಒಬ್ರನ್ನೊಬ್ರು ನೋಡ್ಕೊಳ್ತಾ ಕೂತಿದ್ರು. ಹಾಗೆ ಅಡುಗೆ ಮನೆಯ ಪಾತ್ರೆಗಳು ಬಿದ್ದ ಸದ್ದು ಇಬ್ಬರನ್ನು ಎಚ್ಚರಿಸಿತು. ಅಸುರ, ನಾನು ಅಜ್ಜನ ಹತ್ರ ಮಾತಾಡಬೇಕು ಎಂದಾಗ ಬಾಗಿಲ ಬದಿಯಲ್ಲೇ ನಿಂತು ನೋಡ್ತಿದ್ದ ಅಜ್ಜ ಅಜ್ಜಿ, ಸಂತೋಷ್, ಅಮೂಲ್ಯ, ಶರ್ಮಿಳಾ, ಸಾನ್ವಿ, ರುದ್ರ, ಬಸವ, ಚಲ್ವಿ ಎಲ್ಲರೂ ಕೋಣೆಯನ್ನು ಪ್ರವೇಶಿಸುತ್ತಾರೆ. ಆಸ್ಪತ್ರೆಯಲ್ಲಿ ಮನೆ ವಿಚಾರವನ್ನು ಮನೆಯಲ್ಲಿ ಮಾತನಾಡಬೇಕೆಂದು ಕೇಳ್ಕೊಂಡಿದ್ದ ಚಾರು ಮಾತನ್ನ ಇನ್ನೂ ಯಾರೂ ಮರ್ತಿಲ್ಲ. ಆಕೆ ಆರಾಮು ಮಾಡಿದ ನಂತರ ಮಾತಾಡೋಣ ಎಂದುಕೊಂಡು ಸುಮ್ಮನೆ ಇದ್ರು ಅಷ್ಟೇ. ಅಜ್ಜನನ್ನ ನೋಡಿದ ಕೂಡಲೇ ಎದ್ದು ನಿಲ್ಲುವ ಪ್ರಯತ್ನ ಮಾಡುವ ಚಾರು ಕಡೆ ಕಣ್ಸನ್ನಿಯಲ್ಲೇ ಬೇಡ ಹುಡುಗಿ ಎಂದಿದ್ದರು ಅಜ್ಜ. ಹಾಗೆ ಕುಳಿತವಳು, ಅಜ್ಜ ಈಗ ನಾನು ಹೇಳೋ ವಿಚಾರ ಕೇಳಿದ್ರೆ ನೀವೇನಂತೀರಾ ಗೊತ್ತಿಲ್ಲ, ಆದರೆ ವಿಚಾರ ಗಂಭೀರವಾಗಿದೆ ಎಂದಾಗ ಅಜ್ಜನ ಜೊತೆ ಎಲ್ಲರ ಗಮನವೂ ಅವಳತ್ತವೇ ಸಾಗಿತ್ತು. ಏನಾಯ್ತು ಚಾರು? ಅಮ್ಮು ಕೇಳಲು, ಅಜ್ಜ ನೆನ್ನೆ ನಿಮಗೆ ಹಾವು ಕಚ್ಚಿದ್ದು ಆಕಸ್ಮಿಕವಲ್ಲ, ಅದು ಯಾರೋ ಬೇಕೆಂದು ಬಿಟ್ಟು ಕಚ್ಚಿದ್ದು ಎಂದವಳ ಮಾತು ಎಲ್ಲರ ಮುಖದಲ್ಲೂ ಗಾಬರಿ ಹುಟ್ಟಿಸಿತು. ಲಕ್ಕಿ, ವೈಫಿ ಅವರು ಸೀರಿಯಸ್ ಎಂದು ಕೇಳಲು, ಹೌದು ಲಕ್ಕಿ, ನಾನು ಎಲ್ಲರಂತೆ ಆಕಸ್ಮಿಕ ಅಂದ್ಕೊಂಡೆ, ಆದರೆ ಸತ್ಯ ರಾತ್ರಿ ತಿಳಿಯಿತು ಎನ್ನುತ್ತಾ ಅಜ್ಜನ ಕಡೆ ನೋಡಿ, ನಿಮಗೆ ಆಗದವರು ಯಾರೋ ಈ ಕೆಲಸ ಮಾಡಿಸಿದ್ದಾರೆ, ನಿನ್ನೆ ರಾತ್ರಿ ಎಲ್ಲರೂ ಖುಷಿಯಿಂದ ಸಂಭ್ರಮಿಸುತ್ತಾ ನಿಮ್ಮ ಜೊತೆ ಇದ್ರು. ನನಗೆ ಸ್ವಲ್ಪ ಆಯಾಸ ಅನ್ನಿಸ್ತು, ನೀರು ಕುಡಿಯೋಕೆ ಅಡುಗೆ ಮನೆ ಕಡೆ ಬಂದೆ. ಆಗ ಕಣ್ಣಿಗೆ ಮಿಂಚಿನಂತೆ ಹೊಳೆಯುವ ವಸ್ತು ಕಾಣಿಸ್ತು. ಏನದು ಅಂತ ಸೂಕ್ಷ್ಮವಾಗಿ ಗಮನಿಸುವಾಗ ಅದೊಂದು ಕತ್ತಿ ಅಂತ ಗೊತ್ತಾಯಿತು.
ಆದರೆ ಅದನ್ನು ಹಿಡ್ದವ್ರು ಯಾರು ಅಂತ ತಿಳಿಯೋಕೆ ಒಳಗಡೆ ಬಂದೆ. ಆದರೆ ಆ ವ್ಯಕ್ತಿ ಮುಖಕ್ಕೆ ಮಂಕಿ ಟೋಪಿ ಹಾಕಿದ್ದ. ನಾನು ನೋಡಿದ ಕೂಡಲೇ ತಳ್ಳಿ ಹಿತ್ಲಿನ ಕಡೆ ಇರುವ ಬಾಗಿಲಿನಿಂದ ಓಡ್ ಹೋದ. ನಾನು ಅವನನ್ನು ಹಿಂಬಾಲಿಸ್ತಾ ಹೋದೆ. ಆದರೆ ಅವನು ಸಿಗಲಿಲ್ಲ. ತೋಟದ ಒಳಗಡೆ ಹೋದ್ಮೇಲೆ ನನಗೆ ಕತ್ಲಲ್ಲಿ ದಾರಿ ಕಾಣಿಸ್ಲಿಲ್ಲ. ಹಾಗೆ ನೋಡ್ತಾ ಬರುವಾಗ ಏನೋ ಆ ಮುದ್ಕನ್ ಕೊಂದ ಯಾವನೋ ಕೇಳಿದ ಕಿವಿಗೆ ಬಿತ್ತು. ಸೂಕ್ಷ್ಮವಾಗಿ ಕೇಳಿಸ್ಕೊಂಡೆ. ಇಲ್ಲ ಅಣ್ಣ, ಬೆಳಿಗ್ಗೆ ಹಾವು ಕಚ್ಚಿಸಿ ಕೊಲ್ಲೋ ಪ್ರಯತ್ನ ಮಾಡಿದ್ವಿ, ಆದರೆ ಮೊಮ್ಮಗನಿಂದ ಬದುಕ್ಬಿಟ್ಟ. ಈಗ ಚಾಕು ಹಿಡಿದು ತಿವಿಯೋ ಪ್ರಯತ್ನ ಮಾಡೋಣ ಅಂದ್ಕೊಂಡ್ರೆ ಆ ಮನೆ ಸೊಸೆ ಬಂದ್ಬಿಟ್ರು, ಅದಕ್ಕೆ ಕೈ ತಪ್ತು ಎನ್ನೋದು ಕೇಳಿಸ್ತು. ಆ ಧ್ವನಿ ಕಡೆಗೆ ನಡೆದು ಬಂದೆ. ನನ್ನ ನೋಡಿ ಮೂವರು ಓಡೋಕೆ ಶುರು ಮಾಡಿದ್ರು. ನಾನು ಹಿಂಬಾಲಿಸ್ದೆ. ಆಮೇಲೆ ಅವರು ನನ್ನ ಮೇಲೆ ಹಲ್ಲೆ ಮಾಡೋಕೆ ಶುರು ಮಾಡಿದ್ರು. ಒಬ್ಬ ಕೈ, ಇನ್ನೊಬ್ಬ ಕಾಲು, ಮತ್ತೊಬ್ಬ ಚಾಕು ಹಿಡಿದು ತಿವಿಯೋಕೆ ಬಂದ. ಬಿಡಿಸ್ಕೊಳ್ಳೋದು ಕಷ್ಟ ಆಯಿತು. ಚಾಕುನ ಅಂಗೈ ಬಳಸಿ ಹೊಟ್ಟೆಗೆ ತಿವಿಯದ ಹಾಗೆ ಕಾಪಾಡಿಕೊಂಡೆ. ಆ ಮೂವರನ್ನು ನನ್ನ ಶಕ್ತಿ ಬಳಸಿ ದೂರ ತಳ್ಳಿ ನಿಮ್ಮನ್ನು ಕರೆಯೋಕೆ ಬರ್ತಿದ್ದೆ. ಆದರೆ ಯಾರೋ ತಲೆಗೆ ಬಲವಾಗಿ ಹೊಡೆದ್ರು. ಹಾಗೆ ಎಲ್ಲೋ ಬಿದ್ದೆ. ಕಣ್ಬಿಟ್ಟಾಗ ಸೂರ್ಯ ಬಂದ್ಬಿಟ್ಟಿದ್ದ. ಪೊದೆ ಮಧ್ಯೆ ಬಿದ್ದಿದ್ದೆ. ಎದ್ಬರೋಕೆ ಘಾಸಿ ಆಯಿತು, ಆದರೂ ಬಂದೆ ಎಂದು ಸಂಪೂರ್ಣವಾಗಿ ಕಥೆಯನ್ನು ಹೇಳಿದ ಚಾರು ಕಡೆ ನೋಡುವ ಬಿಬಿ, ನೀನ್ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡೆ ವೈಫಿ ಎನ್ನುತ್ತಾ ತಡ ಮಾಡದೆ ಅಪ್ಪಿದ. ನ್ಯಾಯ ಉಳಿಸುವ ದೊಡ್ಡ ಮನೆಯನ್ನು ಕಾಪಾಡೋಕೆ ಎಂದು ಒಂದೇ ವಾಕ್ಯದಲ್ಲಿ ಉತ್ತರಿಸಿದಳು. ತನ್ನ ಮನೆಯವರಿಗಾಗಿ ಪ್ರಾಣವನ್ನು ಲೆಕ್ಕಿಸದೆ ತಡರಾತ್ರಿಯಲ್ಲಿ ಒಂಟಿ ಸಿಂಹಿಣಿಯಾಗಿ ಶೋಧನೆ ನಡೆಸಿದ್ದು ಅಜ್ಜನ ಮನಸ್ಸಿಗೆ ಹೆಮ್ಮೆ ಅನಿಸಿತು. ಆದರೆ ಹೆಚ್ಚು ಕಮ್ಮಿ ಆಗಿದ್ರೆ ತಮ್ಮ ಮನೆಯ ಸೊಸೆಯನ್ನ ಕಳ್ಕೊಳ್ತಿದ್ವಲ್ಲ ಎಂದು ಆಲೋಚಿಸಿ, ದೊಡ್ಡ ಮನೆ ದೊಡ್ಡ ತಲೆ ಹೋದರೂ ಅದರ ಕುಡಿ ಬೆಳೆದು ನಿಂತಿದೆ. ನನ್ನ ಮಾತು ಖಾರ, ನನ್ನ ನಡೆ ನುಡಿ ಎಲ್ರಿಗೂ ಧಿಕ್ಕಾರ ಕೂಗುವ ಹಾಗೆ ಕಾಣ್ತೈತೆ. ಅದಕ್ಕೆ ಶತ್ರುಗಳು ಸಹಜ. ಒಬ್ಬೊಬ್ಳೆ ಏನೂ ಮಾಡೋದು ಬೇಕಿಲ್ಲ. ಮನೆನಾಗ ಜನ ಇದ್ದಾರೆ ಅನ್ನೋದು ಬಿಡಿಸಿ ಹೇಳ್ಬೇಕೇನೋ? ನಿನ್ನೆ ಏನಾನ ಆಗಿದ್ರೆ ನೀ ಇರ್ತಿದ್ದೇನಮ್ಮಿ? ಬುದ್ಧಿ ಐತೇನೋ? ಪ್ರಾಣ ಒಂದೇ ಸತಿ ಹೋಗೋದು ಅನ್ನೋದು ಜ್ಞಪ್ತಿ ಇರಲಿ. ನಿಂಗೇನಾದರೂ ಆದರೆ ನಿನ್ನೆ ನಂಬ್ಕೊಂಡಿರೋರ್ ಗತಿ ಏನಂತ ಯೋಚಿಸಿದ್ದೇನಮ್ಮಿ? ನೀ ಇಲ್ಲದೆ ಮನೆ ಸ್ಮಶಾನ ಆಗಿತ್ತು. ಇದು ದೊಡ್ಡ ಮನೆ, ಇಲ್ಲಿರೋ ತಲೆಗಳಿಗೆ ವಯಸ್ಸಾಗಿರ್ಬೋದು, ತಾಕತ್ ಕಮ್ಮಿ ಆಗಿಲ್ಲ. ನಮ್ಮನೆ ಸೊಸಿ ಇದೆಯಾ ನೀನು? ನಿನಗೆ ಈ ಸ್ಥಿತಿಗೆ ತಂದವರನ್ನ ಜಗನ್ನಾಥ ಯಾವತ್ತೂ ಸುಮ್ಮನೆ ಬಿಡಾಕಿಲ್ಲ. ಹಾಗಂತ ಒಬ್ಬಂಟಿಯಾಗಿ ಓಡಾಡಿದ್ಯೋ ಸರಿಗಿರಾಕಿಲ್ಲ. ಆಮೇಲೆ ಊರೀಚೆ ಊರ್ ಬಾಗ್ಲು ಕಾಯ್ಬೇಕಾಗತ್ತೆ, ಜ್ಞಪ್ತಿ ಇರಲಿ ಎಂದು ಅವ್ರ ಶೈಲಿಯಲ್ಲೇ ಶಲ್ಯವನ್ನು ಕೊಡವಿ ಹೋದರು. ಸೊಸೆಗೆ ಏನಾದರೂ ಆದ್ರೆ ಎನ್ನುವ ಭಯ ಅಜ್ಜನ ಮನದಲ್ಲಿ ಮೂಡಿತ್ತು. ಅದಕ್ಕೆ ಸ್ವಲ್ಪ ಬೇಸರದಿಂದ ನುಡಿದು ಹೋಗಿದ್ರು. ನೀನು ಎಷ್ಟು ರಿಸ್ಕ್ ತಗೊಂಡ್ರು ಆ ಮುಂಗೋಪಿ ಮುದ್ಕನಿಗೆ ಸರಿ ಹೋಗಲ್ಲ, ಇದೆಲ್ಲ ಬೇಕಾ ವೈಫಿ ಎನ್ನುತ್ತಾ ಸಿಡಿತಿದ್ದ ಬೀಬಿ. ಲಕ್ಕಿ, ಕೋಪದಲ್ಲಿ ಪ್ರೀತಿ ಹೆಚ್ಚು ಎಂದಳು. ಅಜ್ಜಿಯ ಮುಖದಲ್ಲಂತೂ ಹೇಳತೀರದ ಹೆಮ್ಮೆ. ಚಾರು ಬಳಿ ಬಂದವರು ಅವಳ ತಲೆ ಸವರುತ್ತಾ, ಮಗಳೇ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಒಬ್ಬಂಟಿಯಾಗಿ ಏನನ್ನೂ ಮಾಡಬೇಡ. ಏನಾದರೂ ಇದ್ದರೆ ನಾವೆಲ್ಲ ನಿನ್ನ ಜೊತೆ ಇರ್ತೇವೆ. ನಮಗಾಗಿ ಏನೂ ತೊಂದರೆ ತಗೊಂಡು ಆಪತ್ತಿಗೆ ಸಿಲ್ಕೋದು ಬೇಡ ಎಂದಾಗ, ನಾನು ನಿಮ್ಮ ಮನೆ ಸೊಸೆ, ದೊಡ್ಡ ಮನೆ ಸೊಸೆ. ನನ್ನ ಮಾವ ಹೇಗಿದ್ರೋ ಗೊತ್ತಿಲ್ಲ, ಅಜ್ಜ ಅಂತೂ ಸಿಂಹ. ದೊಡ್ಡ ಮನೆಯ ಹಿರಿ ಸಿಂಹದ ಸೊಸೆಗೆ ಭಯ ಹೆದರಿಕೆ ಇರಬಾರ್ದು ಅಜ್ಜಿ. ನನ್ನ ಗಂಡ ಸಿಂಹದ ಮರಿ, ಅಂಥವ್ರಿಗೆ ಹೆಂಡತಿಯಾಗಿ ಹೆದರಿಕೆ ಅಂತೂ ಖಂಡಿತ ಪಡೋಳಲ್ಲ ನಾನು. ಮನೆಯಲ್ಲಿ ಮನೆಯವರಿಗೆ ತೊಂದರೆ ಆಗೋದನ್ನು ನೋಡಿಕೊಂಡು ಸುಮ್ಮನೆ ಕೂರೋಕೆ ಬರಲ್ಲ ಅಜ್ಜಿ, ಆದರೂ ಇನ್ನು ಮುಂದೆ ಎಚ್ಚರದಲ್ಲಿರ್ತೀನಿ ಎನ್ನುವಾಗ, ಸುಮಾಜಿ ಇವರ ಅಡ್ಡೆಸರು ಏನು ಗೊತ್ತಾ? ಮಿಸ್ ಪ್ರಬಲೆ. ಹೆಣ್ಣು ಅಬಲೆ ಅಲ್ಲ ಪ್ರಬಲೆ ಅಂತ ಹೇಳ್ಕೊಟ್ಟೆ ನನ್ನ ಮನಸ್ಸಿಗಿಳಿದಿದ್ದು ಎಂದು ಅವಳತ್ತ ನೋಡಲು, ಮತ್ತೆ ಮಾಯ ಜಿಂಕೆ ಅಷ್ಟು ಸುಲಭವಾಗಿ ಹುಲಿ ಬಾಯಿಗೆ ಬೀಳುತ್ತಾ ಅಸುರ ಎಂದು ಕೇಳಲು, ಹುಲಿನೇ ಬೀಳೋ ಥರ ಇದೆ ವೈಫಿ ಎಂದು ಕಣ್ಸನ್ನೆ ಮಾಡಿದ್ದ. ಇಬ್ಬರನ್ನ ನೋಡ್ತಾ ಅಜ್ಜಿ ಕೆಮ್ಮುವ ನಾಟಕ ಮಾಡಿ ವಾಸ್ತವಕ್ಕೆ ಕರೆತಂದ್ರು. ಅದು ಈ ಅಸುರ ಜೊತೆಗೆ ಇರ್ತಾನೆ, ನೀನು ಯೋಚನೆ ಮಾಡೋದು ಬೇಡ ಸುಮಾಜಿ ಎಂದು ಬಿಟ್ಟಿದ್ದ ಹಳೆ ಚಾಲಿಯಲ್ಲಿ ಲಕ್ಕಿ. ಅವನತ್ತ ನೋಡಿದ ಅಜ್ಜಿ, ದಚ್ಚು ನೀ ನನ್ನ ಸುಮ್ಮ ಅಂದ್ಯಾ ಎನ್ನಲು, ಚಾರು ಬಾಯಿ ತಪ್ಪಿ ಅಂದಿದ್ದು ಓವರ್ ಸೆಂಟಿಮೆಂಟ್ ಬೇಡ ಅಂತ ಹೇಳು ಎಂದ. ಚಾರು ನಗುವಾಗ ವೈವಿ ಹೇಳು ಎನ್ನಲು, ಅಜ್ಜಿ ಮೊಮ್ಮಗನ ಮಧ್ಯೆ ನಾನು ಬರಲ್ಲಪ್ಪ ಎಂದಳು ಚಾರು ನಗುತ್ತಾ. ಹೆಂಡತಿ ಮೊಗದಲ್ಲಿ ನಗು ನೋಡಿದವ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಹೋಗಿ ತಿನ್ನಿ, ನಾನು ಚಾರು ನೋಡ್ಕೋತೀನಿ ಎಂದ ಮುಖ ಬಲಕ್ಕೆ ತಿರುಗಿಸಿಕೊಂಡು. ದಾಹದಲ್ಲಿದ್ದಾಗ ಒಂದು ಹನಿ ಕೂಡ ಜೀವ ಉಳಿಸುತ್ತಂತೆ. ಇವತ್ತು ನನ್ನ ಆಯುಸ್ಸು ಹೆಚ್ಚಾಯಿತು ಮೊಮ್ಮಗನೇ. ಇವತ್ತು ಸುಮ್ಮ ಅಂತ ಒಂದು ವಾಕ್ಯ ಮಾತಾಡಿದ್ಯಲ್ಲ, ಒಂದು ವರ್ಷ ಆಯಸ್ಸು ಹೆಚ್ಚಾಯಿತು ಎಂದವರು ಅವನನ್ನು ಅಪ್ಪಿದ್ರು. ಅಜ್ಜಿಗೆ ಮೊಮ್ಮಗ ಅಂದರೆ ಪ್ರಾಣ. ತಾನಪ್ಪದೆ ಹಾಗೇ ನಿಂತಿರಲು, ಲಕ್ಕಿ ಪಾಪ ಎಂದು ಕಣ್ಸನ್ನೆ ಮಾಡಿ ಅಪ್ಪು ಎಂದಳು ಚಾರು. ನೋ ಎಂದವನ ದುರುಗುಟ್ಟಲು ಹಾಗೆ ಮೆಲ್ಲಗೆ ಅಪ್ಪಿದ. ಅಜ್ಜಿ ಎಂದರೆ ತೀರಾ ಮುದ್ದು ದಚ್ಚುಗೆ. ಮೊಮ್ಮಗನ ಅಪ್ಪುಗೆ ಪಡೆದು, ಹೋಗಿ ನಾನಿಲ್ಲಿಗೆ ಊಟ ತಗೊಂಡು ಬರ್ತೀನಿ, ನನ್ನ ಮೊಮ್ಮಗ ಹಾಗೂ ಸೊಸೆಗೆ ಊಟ ಮಾಡಿಸ್ತೀನಿ, ಬರ್ತೀನಿ, ಈಗಲೇ ಬರ್ತೀನಿ, ನಾನೇ ಊಟ ಮಾಡಿಸ್ತೀನಿ ಎಂದು ಕಣ್ಣೊದ್ದೆ ಮಾಡಿಕೊಂಡು ಹೋದರು ಅಜ್ಜಿ. ದೂರದಲ್ಲಿ ಎಲ್ಲವನ್ನು ನೋಡ್ತಾ ಅಜ್ಜ ಕಣ್ಣಂಚಲ್ಲಿ ನೀರು ತರಿಸ್ಕೊಂಡ್ರು. ಮುಂದೆ next B V Charu special episode ಇದೆಯಪ್ಪ, ಮಿಸ್ ಮಾಡಬೇಡಿ. ಸದ್ಯಕ್ಕೆ ಅಜ್ಜಿ ಮೊಮ್ಮಗ ಒಂದು ಮಟ್ಟಕ್ಕೆ ಒಂದಾದರು ಅಲ್ವಾ? ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.